Snow Music Studio.
Shivakumar ಸ್ವಾಮೀಜಿಗೆ, ಶಿವಕುಮಾರ್ ಸ್ವಾಮೀಜಿಗೆ, ಶಿವಕುಮಾರ್ ಸ್ವಾಮೀಜಿಗೆ,
ಶಿವಕುಮಾರ್ ಸ್ವಾಮೀಜಿಗೆ, ಶಿವಕುಮಾರ್ ಸ್ವಾಮೀಜಿಗೆ, ಶಿವಕುಮಾರ್ ಸ್ವಾಮೀಜಿಗೆ.
ನಡೆದಾಡುವ ದೇವರಿಗೆ, ನಡೆದಾಡುವ ದೇವರಿಗೆ, ನಡೆದಾಡುವ ದೇವರಿಗೆ.
ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ.
ಇವತ್ತು MULBAGAL ತಾಲೂಕಿನ ವೀರಶೈವ ಸಮಿತಿಯಿಂದ ಈ ಒಂದು ಲಿಂಗಾಯತರಾಗಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ನಡೆದಾಡುವ ದೇವರಾಗಿ ಈ ಇಡೀ ಭಾರತದಲ್ಲಿ, ಇಡೀ ಪ್ರಪಂಚದಲ್ಲಿ ತನ್ನ ಶಿಷ್ಯ ವೃಂದವನ್ನ ಕಟ್ಟಿ ಎಲ್ಲ ಜಾತಿ ಧರ್ಮಗಳ ಎಲ್ಲ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನ, ಅನ್ನವನ್ನ, ಆಶ್ರಯವನ್ನು ನೀಡತಕ್ಕಂಥ ಮಹಾನ್ ವ್ಯಕ್ತಿ. ಈ ನಡೆದಾಡುವ ದೇವರಿಗೆ ಇಡೀ ಸಮಾಜದ ಎಲ್ಲ ಜನಾಂಗಗಳು, ಧರ್ಮಗಳವರು ಸೇರಿ ಇವತ್ತು ಅವರನ್ನ ದೇವರಿಗಿನ್ನ ಹೆಚ್ಚಾಗಿ ಕಾಣ್ತಾ ಇರ್ತಾರೆ. ಅವರಿಗೆ ಇಡೀ ಎಲ್ಲ ಭಾರತ ದೇಶದ ಮತ್ತು ನಮ್ಮ ತಾಲೂಕಿನ ಪರವಾಗಿ, ಎಲ್ಲರ ಪರವಾಗಿ ಅವರಿಗೆ ಭಾರತ ರತ್ನವನ್ನ ರತ್ನವನ್ನ ನೀಡಿ ಅವರಿಗೆ ನಾವು ಒಂದು ಅವರಿಗೆ ಈ ಒಂದು ಲಿಂಗಾಯತರಾಗಿರೋ ಪರವಾಗಿ ಅವರಿಗೆ ಭಾರತ ನೀಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವೆಲ್ಲರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.
ಏನು ಇಡೀ ಕರ್ನಾಟಕ ರಾಜ್ಯ ದುಃಖದಲ್ಲಿ ಮುಳುಗಿದೆಯೋ ಅದಕ್ಕೆ ಮೂಲ ಕಾರಣ ನಿಮ್ಗೆಲ್ಲರಿಗೂ ಗೊತ್ತಿದೆ. ನಮ್ಮ ಇಡೀ ಕರ್ನಾಟಕದ ನಡೆದಾಡುವ ದೇವರಂತಲೇ ಹೆಸರು ಖ್ಯಾತಿ ಗಳಿಸಿರುವ ಶಿವಕುಮಾರ್ ಸ್ವಾಮೀಜಿಗಳು ಇವತ್ತು ಲಿಂಗೈಕ್ಯರಾಗಿದ್ದಾರೆ. ಇವತ್ತು ನಾವು MULBAGAL ತಾಲೂಕಿನ ಎಲ್ಲ ನಾಗರಿಕರ ಪರವಾಗಿ ಅವರಿಗೆ ಭಾರತ ರತ್ನವನ್ನು ಕೊಡಬೇಕು ಅಂತಂದ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಿದ್ದೀವಿ. ಯಾಕೆಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಕೊಟ್ಟು ಹಾಗೂ ಅನ್ನ ದೋಸ ದಾಸೋಹವನ್ನು ನೀಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಅಲ್ಲ, ಇಡೀ ಭಾರತಕ್ಕೆ ಒಂದು ಮಾದರಿ ಆಗಿರ್ತಕ್ಕಂಥ ವ್ಯಕ್ತಿ ಮತ್ತು ಯಾರೂ ಅಲ್ಲ, ಶಿವಕುಮಾರ್ ಸ್ವಾಮೀಜಿಗಳು. ದಯವಿಟ್ಟು ನಾವು ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ತೇವೆ. ದಯವಿಟ್ಟು ಅವ್ರಿಗೆ ಈ ಕೂಡಲೇ ಇದನ್ನು ತುಂಬ ದಿವಸ ಮುಂದುವರ್ಸ್ಕೊಂಡು ಹೋಗಬಾರ್ದು. ಆದಷ್ಟು ಈ ವಾರದೊಳಗಡೆನೆ ಅವರಿಗೆ ಭಾರತ ರತ್ನವನ್ನು ಕೊಟ್ಟು ಅವ್ರನ್ನ ಗೌರವಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ.
ನಾವು ಈ ದಿನ ಒಂದು ದುಃಖ ತಪ್ಪದ ವಾತಾವರಣದಲ್ಲಿ ಮಿಂದೆದ್ದಿದ್ದೇವೆ. ಅದಕ್ಕೆ ಮುಖ್ಯ ಕಾರಣ ಏನು ಅಂದರೆ ನಮಗೆಲ್ಲರೂ ತಿಳಿದಿರೋಂಥದ್ದು, ನೂರ ಹನ್ನೊಂದು ವರ್ಷಗಳ ನಡೆದಾಡುವ ದೇವರು ನೂರ ಹನ್ನೊಂದು ಕಾರ್ಯಕ್ರಮಗಳನ್ನು ನಮಗೆ ಯಶಸ್ವಿಯಾಗಿ ಮಾಡಿಕೊಟ್ಟಿರ್ತಾರೆ. ಅವರು ಅವರ ಒಂದು ನಾವು ಅಗಳಿಕೆಯನ್ನು ಯಾವುದೇ ಕಾರಣಕ್ಕೂ ಜೀರ್ಣಿಸಿಕೊಳ್ಳಲಾಗ್ತಿಲ್ಲ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಒಂದು ನಮ್ಮ ಹಿರಿಯರು ಹೇಳ್ದಂಗೆ ಅವರಿಗೆ ಪ್ರಧಾನಮಂತ್ರಿಯವರು ಈ ಕೂಡಲೇ ಭಾರತ ರತ್ನವನ್ನು ನೀಡಬೇಕಾಗಿ ತಮ್ಮೆಲ್ಲರಲ್ಲೂ ತಮ್ಮೆಲ್ಲರ ಪರವಾಗಿ ನಾನು ನಮ್ಮ ಪ್ರಧಾನಮಂತ್ರಿಯವ್ರನ್ನ ಬೇಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ತ್ರಿದಾಸೋಹ ಅಂತ ಏನು ನಾವು ಕೇಳಿದ್ದೀವಿ. ತ್ರಿದಾಸೋಹ ಅಂದರೆ ಎಲ್ಲರೂ ಒಂದು ಸ್ವಾಮೀಜಿಗಳಿರ್ಬೋದು, ಯಾರಾದ್ರೂ ಇರ್ಬೋದು, ಇವರು ಬರೀ ಒಂದೊಂದು ವಸತಿ ಇರ್ಬೋದು, ಇಲ್ಲ ಅಂದ್ರೆ ವಿದ್ಯೆ ಇರ್ಬೋದು, ಇಲ್ಲ ಅಂದ್ರೆ ಊಟ ಈ ರೀತಿ ಕೊಡ್ತಿದ್ರು. ಆದರೆ ನಮ್ಮ ಪರಮ ಪೂಜ್ಯ ಗುರುಗಳಾದಂಥ ಶಿವಕುಮಾರ್ ಸ್ವಾಮೀಜಿಯವರು ತ್ರಿದಾಸೋಹ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ರು. ಅವರು ಯಾವುದೇ ಒಂದು ಜಾತಿ ಪದ್ಧತಿ ಮರೆತು ಅವರ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಈ ಒಂದು ಲಕ್ಷಾಂತರ ಮಕ್ಕಳಿಗೆ ಅವರು ವಿದ್ಯೆ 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 ಹಾಗೂ ವಸತಿ ಮತ್ತು ಅನ್ನವನ್ನು ನೀಡಿ ಅವರು ಒಂದು ಅಗಲಿದ್ದಾರೆ. ಇದಕ್ಕೆ ಬೇರೆ ಮಾತು ಬರ್ತಾ ಇಲ್ಲ ನಮ್ಮ ಕೈಯಲ್ಲಿ.